ರೇಷ್ಮೆ ನಗರ, ಏಷ್ಯಾ ಖಂಡದಲ್ಲೇ ಶಿಡ್ಲಘಟ್ಟ ಹೆಸರು ಮಾಡಿದೆ. ಇಂತಹ ಗಂಡು ಭೂಮಿನಲ್ಲಿ ಕನ್ನಡದ ಒಂದು ಕಾರ್ಯಕ್ರಮಗಳು ಬಹಳ ಕಾಲದಿಂದಲೂ ಕೂಡ ಬಹಳ ಯಶಸ್ವಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಕೂಡ ಹೆಸರು ಮಾಡಿರ್ತಕ್ಕಂಥ ನಮ್ಮ ಶಿಡ್ಲಘಟ್ಟದಲ್ಲಿ ಇಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಕನ್ನಡ ಸಂಘಗಳು, ಆಟೋ ಸಂಘಗಳು, ವ್ಯಾಪಾರ, ಬೀದಿ ಬದಿ ವ್ಯಾಪಾರ ಸಂಘಗಳು, ಕನ್ನಡ ಪರ ಸಂಘಗಳು ಇವೆ. ಎಲ್ಲ ಸಂಘಗಳನ್ನು ಕೂಡ, ರೈತ ಸಂಘಗಳು ಕೂಡ ಇವೆ, ದಲಿತ ಸಂಘಗಳು ಇವೆ. ಎಲ್ಲ ಸಂಘಗಳನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಸಂಘಗಳನ್ನು ಸೇರಿಸ್ಕೊಂಡು ನಾವು ಕನ್ನಡ ಅಭಿಮಾನಿಗಳನ್ನು ಒಟ್ಟುಗೂಡಿಸ್ಕೊಂಡು, ಸರ್ಕಾರಿ ನೌಕರರ ಸಂಘ, ಮಕ್ಕಳು, ಶಿಕ್ಷಕರು ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ಬೇಕಂತ ಅಂತೇಳಿ ನಾನು ಎಲ್ಲರಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಪರಿಷತ್ ಶಿಡ್ಲಘಟ್ಟ ವತಿಯಿಂದ 10ನೇ ತಾಲೂಕು ಸಮ್ಮೇಳನ ನಡೆಸಬೇಕಂತೇಳಿ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅಣ್ಣನವರನ್ನು ಕೇಳಿಕೊಂಡಾಗ ಅವರು 14ನೇ ತಾರೀಕು 2ನೇ ತಿಂಗಳು 2025ರ ಶುಕ್ರವಾರ ದಿನ ದಿನಾಂಕವನ್ನು ನಿಗದಿಪಡಿಸಿದರು. ಆ ನಿಟ್ಟಿನಲ್ಲಿ ಎಲ್ಲ ಪದಾಧಿಕಾರಿಗಳು 2-3 ದಿವಸಗಳಿಂದ ಸಭೆ ಸೇರಿ ಇವತ್ತು ಅಂತಿಮವಾಗಿ ನಾವು ಸಮ್ಮೇಳನದ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ರು. ಎಲ್ಲ ಸದಸ್ಯರ ಅಭಿಪ್ರಾಯವನ್ನು ಸಂಗ್ರಹಿಸಿಕೊಂಡು ಸಮ್ಮೇಳನ ಅಧ್ಯಕ್ಷರನ್ನು ಸರ್ವಸಮ್ಮತದಿಂದ ಸ್ಥಳೀಯವಾಗಿ ವಾಸವಿರುವ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರೋರನ್ನ, ಪರಿಷತ್ತಿನ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತನ್ನನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಹಿರಿಯ ಪತ್ರಕರ್ತರು, ಸಾಹಿತಿಗಳು ಆಗಿರ್ತಕ್ಕಂಥ ರೂಪಸಿ ರಮೇಶ್ ರವರನ್ನು ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಸರ್ವ ಸದಸ್ಯರಿಗೂ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಎಲ್ಲ ನಾಡ ಹಬ್ಬಗಳ ಬಗ್ಗೆ ಅಭಿಮಾನವಿರುವ ಕವಿಗಳು ಆಗಿರ್ತಕ್ಕಂಥ, ಬರಹಗಾರರು ಆಗಿರ್ತಕ್ಕಂಥವ್ರನ್ನ ನಾವು ಆಯ್ಕೆ ಮಾಡಬೇಕು ಅಂತೇಳಿ ಬೇಡಿಕೆ ಇಟ್ಟಿದ್ವಿ. ಆ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಕೂಡ ಒಮ್ಮತವಾಗಿ ಒಬ್ಬರನ್ನು ಆಯ್ಕೆ ಮಾಡಿದ್ದಾರೆ. ಅವರು ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ರಾಷ್ಟ್ರಪತಿ ಪದಕ ವಿಜೇತರಾಗಿ ಮತ್ತು ಕವಿಗಳಾಗಿ, ಹಿರಿಯ ಪತ್ರಕರ್ತರಾಗಿ, ಇತಿಹಾಸಕಾರರಾಗಿ ಅವರು ಅನೇಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ದಾರೆ. 10 ದಿನಗಳಲ್ಲಿ ನಿರಂತರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿಕೊಂಡು ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ. ಸರ್ವ ಸದಸ್ಯರು ಒಮ್ಮತವಾಗಿ ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿರ್ತಕ್ಕಂಥ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನು 9 ದಿನಗಳು ಮಾತ್ರ ಬಾಕಿ ಇದೆ.
ಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸಿರುಹೇಕ್ಷಣಂ ಸಹಾರವಕ್ಷಸ್ಥಲಂ.
14ನೇ ತಾರೀಕು ಬರ್ಬೇಕು ಸಮಯ ಎಲ್ಲರೂ.
ಬಂದರೆ ಕೆಲಸ ಅಷ್ಟೇ.
ಅಷ್ಟೇ ಅಷ್ಟೇ.
ಇನ್ನೆಲ್ಲ ಮುಗೀತು.
ನಾನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದೊಂದು ಇದನ್ನು.
ಪುಡಿ ಕಟ್ ಮಾಡ್ಕೊಂಡು.
ಈಗ ಮತ್ತೆ ತಹಸೀಲ್ದಾರ್ ಶಾಸಕರನ್ನ ಕರ್ಕೊಂಡ್ಬಂದು ನಾವು ನಿಮ್ಮನ್ನು ಆಹ್ವಾನ ಮಾಡ್ತೀವಿ.
ತಾಂಬೂಲ ತಾಂಬೂಲ ಕೊಡ್ಬೇಕು ಸರ್, ಸ್ವಲ್ಪ ವಿಡಿಯೋನ ಮಾಡಕ್ಕೆ.
ಬಾ, ಈ ಕಡೆ ಬಾ. ಮತ್ತೆ ಟೈಮ್ ಇಲ್ಲ, ನಾಳೆ ಮೀಟಿಂಗ್ ಕರಿಬೇಕಾ? ಇವತ್ತು ವಿಷಯ ಮುಗಿಸ್ಬಿಡ್ತೀನಿ, ಮೇಲೆ ಹೋಗ್ತೀನಿ.
ನಮ್ಮ ಗುರುಗಳನ್ನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮಾಡೋದು ನಮ್ಮ ಎಲ್ರಿಗೂ ಒಂದು ಖುಷಿ ಕೊಡಂತ ಸಂದರ್ಭ ಇದು.
ಆಮೇಲೆ
ಕನ್ನಡ ಪರ ಹೋರಾಟಗಳಲ್ಲಿ ಹಿಂದೆ ಕನ್ನಡ ರಾಜ್ಯೋತ್ಸವಗಳು ಒಳ್ಳೊಳ್ಳೆ ಫಿಲಂ ಆಕ್ಟರ್ಸ್ನ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಇಂಥ ಒಂದು ಒಳ್ಳೆ ಕಲಾವಿದನ್ನ ಕರೆಸಿ ನಮ್ಮ ಒಂದು ಇದ್ರದ್ದು ಶಿಡ್ಲಘಟ್ಟ ಅಂದ್ರೆ ಕನ್ನಡ ರಾಜ್ಯೋತ್ಸವ ಅಂದ್ರೆ ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ನೋಡಂತ ಒಂದು ಇದನ್ನ ಇವ್ರು ನಮ್ಮ ಖಂಡೇರಾವಣ್ಣವರು, ನಮ್ಮ ರಮೇಶ್
ಕರ್ಸಿದ್ರು, ರೈಲ್ವೆ ಚಳುವಳಿಯಲ್ಲಿ ಭಾಗವಹಿಸಿದ್ರು.
ಖಂಡೇರಾವು, ಬಾನಾ ಪಿಳ್ಳಯ್ಯ, ರೂಪಶ್ರೀ ರಮೇಶ್ ಅವರು ಎಲ್ಲ ಮಾಡಿದ್ದಾರೆ.
ಅಣ್ಣವರು, ಬಾರಪಿಳ್ಳಣ್ಣನವರು ಇವರೆಲ್ಲ ಒಂದು ಸಹಕಾರ ಮಾಡ್ತಾ ಇದ್ರು. ಕನ್ನಡ ಉಳಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು.
ಇವತ್ತು ಪ್ರತಿಫಲ ಸಿಕ್ಕಿದೆ.
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗ್ತಾ ಇರೋದು ನಮ್ಮ ಒಂದು ಖುಷಿ ಕೊಡ್ತದೆ.
ಈಗ ಬಹಳ ಬಹಳ ವರ್ಷ ಸಪ್ಪಗೆ ಚಿಕ್ಕದಾಗೆ ಇಟ್ಟಿದ್ದೀನಿ ನಾವು, ಜಾಸ್ತಿ ಬೇಡ.
ಇಲ್ಲ ಇಲ್ಲ.